ಜೈ ಗುರುಜಿ. ನನ್ನ ಹೆಸರು ಬಿ ಗೋವಿಂದಪ್ಪ. ನಮ್ಮ ಊರು ಮೂರಿಗೇರಿ. ನಾನು ನಿವೃತ್ತ ಶಿಕ್ಷಕನಾಗಿದ್ದೇನೆ. ದಿನಾಂಕ ಹದಿನೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಹರಪನಹಳ್ಳಿ ಪಟ್ಟಣದಲ್ಲಿ, ವಿಜಯನಗರ ಜಿಲ್ಲೆ, ಇಲ್ಲಿ ಹತ್ತು ದಿನಗಳ ಈ Ananda yoga pranayama ತರಬೇತಿ ಶಿಬಿರವು ನಡೆಯಿತು. ಇದು ನಿಜಕ್ಕೂ ಜೀವನದಲ್ಲಿ ಮರೆಯಲಾರದಂಥ ಹತ್ತು ದಿನಗಳಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಪೂಜ್ಯ ಗುರುಗಳು ನಮ್ಮೆಲ್ಲರಿಗೂ ಅತ್ಯುತ್ತಮವಾಗಿರ್ತಕ್ಕಂಥ ಶಾರೀರಿಕ ಹಾಗೂ ಮಾನಸಿಕ ರೋಗಗಳನ್ನು ನಿವಾರಣೆ ಮಾಡಿದ್ದಾರೆ ಅಂತ ಹೇಳಲು ನನಗೆ ಹರ್ಷವಾಗುತ್ತದೆ. ನನ್ನ ನಿರೀಕ್ಷೆಗಳಿದ್ದಿದ್ದು ಅಲರ್ಜಿ ಇತ್ತು ಸುಮಾರು ಹತ್ತು ವರ್ಷಗಳಿಂದ. ನಂತರ ಒಂದು ವರ್ಷ ಒಂದೂವರೆ ವರ್ಷದಿಂದ ಮೊಣಕಾಲು ಸೂಲೆ ಇತ್ತು, ತೂಕ ಹೆಚ್ಚಾಗಿತ್ತು. ಈ ನಿರೀಕ್ಷೆಗಳಲ್ಲಿ ನಿರೀಕ್ಷೆ ಇಟ್ಕೊಂಡು ಇವು ಕಡಿಮೆ ಆಗಬೇಕು, ನಾನು ಪೂರ್ಣ ಆರೋಗ್ಯವಂತನಾಗಬೇಕು ಅನ್ನುವಂಥ ಕಾರಣ ನನ್ನಲ್ಲಿತ್ತು. ಈ ಒಂದು ಸಂದರ್ಭವನ್ನು ಪರಮ ಪೂಜ್ಯ ಅಭಿನವ ಚರಂತೇಶ್ವರ ಮಹಾಸ್ವಾಮಿಗಳು ನಮಗೆ ನೀವು ತರಬೇತಿಗೆ ಹಾಜರಾಗಬೇಕು ಅಂತ ಹೇಳಿದರು. ಪೂಜ್ಯ ಗುರುಗಳನ್ನು ಕಂಡು ನಮ್ಮ ನಿರೀಕ್ಷೆಗಳು ಈ ರೀತಿ ಇವೆ ಅಂತ ಹೇಳಿಕೊಂಡ್ವಿ. ಈ ಹಿಂದೆ ತರಬೇತಿ ಪಡೆದಿರ್ತಕ್ಕಂಥ ಅನೇಕ ಶಿಬಿರಾರ್ಥಿಗಳು ಬಂದು ತಮ್ಮ ಅನಿಸಿಕೆಯನ್ನು ಹೇಳಿದಾಗ ನಿಜವಾಗ್ಲೂ ನನಗೆ ಆಶ್ಚರ್ಯ ಆಯಿತು. ಹೌದಾ, ಇದು ಸಾಧ್ಯ ಆಗ್ಬೋದಾ ಹತ್ತು ದಿನಗಳಲ್ಲಿ ಅಂತ. ಆದರೆ ನಾನು ಹತ್ತು ದಿನಗಳು ಅನುಭವಿಸಿದಾಗ ಇದರ ಸತ್ಯಾಂಶ ಗೊತ್ತಾಯಿತು. ನನಗೀಗಾಗ ತೊಂಬತ್ತೆಂಟು ಪರ್ಸೆಂಟು ಅಲರ್ಜಿ ಕಡಿಮೆ ಆಗಿದೆ, ಇನ್ನೆರಡು ಪರ್ಸೆಂಟ್ ಉಳಿದಿದೆ. ಕಾರಣ ಏನಂದ್ರೆ ತರಬೇತಿಯಲ್ಲಿ ನಾನು ಇನ್ನೂ ಸರಿಯಾಗಿ ಭಾಗವಹಿಸಲಿಲ್ಲ. ಯಾಕಂದ್ರೆ ಅರವತ್ತಾರು ವರ್ಷಗಳಾಗಿರೋದ್ರಿಂದ ಸ್ವಲ್ಪ ದೈಹಿಕವಾಗಿ ಕುಗ್ಗಿರಬಹುದು ಅನ್ನೋ ಕಾರಣಕ್ಕೆ. ಹೆಂಗೆ ನಮ್ಮ ಬಟ್ಟೆಗಳು ಹೊಸವಿದ್ದಾಗ ಸ್ಟ್ರೆಂತ್ ಆಗಿರ್ತಾವೋ, ಬಟ್ಟೆ ಹಳದಾದಂತೆ ಅದು ಏನಾಗ್ತದೆ, ಅದರ ಶಕ್ತಿಯನ್ನು ಕಳ್ಕೊಂಡು ವೀಕ್ ಆಗ್ತದೆ. ಆ ರೀತಿ ದೇಹವೂ ಕೂಡ. ಹಾಗಾಗಿ ಸ್ವಲ್ಪ ನಾನು ತರಬೇತಿಯಲ್ಲಿ ಸಂಪೂರ್ಣ ನನ್ನನ್ನು ನಾನು ತೊಡಗಿಸ್ಕೊಂಡಿಲ್ಲ ಅಂತಂದೇಳಿ ಪೂಜ್ಯರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತೀನಿ, ಅವರಲ್ಲಿ ಕ್ಷಮೆ ಕೇಳ್ಕೊಳ್ತೀನಿ. ನಂತರ ಮೊಣಕಾಲು ಸೂಲೆ ತೊಂಬತ್ತು ಎಂಟು, ಅದು ನೂರು. ಮೊದಲು ನಡೆಯಕ್ಕೆ ಬರ್ತಿದ್ದಿಲ್ಲ, ಸ್ವಲ್ಪ ಕುಂತ್ಕೊಂಡು ಮುಂದಕ್ಕೆ ಹೋಗ್ಬೇಕಪ್ಪ ಅಂದ್ರೆ ಏನೋ ಆತ್ಬಿಡಪ್ಪ ಅನ್ನುವಂಥ ಅನುಭವ ನನಗೆ ಆಗ್ತಿತ್ತು. ಈಗ ಸರಾಗವಾಗಿ ನಾನು ಅಡ್ಡಾಡ್ತಾ ಇದ್ದೀನಿ. ಇದು ಎರಡು ನನ್ನ ಎರಡು ಪ್ರಯೋಜನಗಳು ನಾನು ಪಡ್ಕೊಂಡಿದ್ದೆ.
ನಂತರ ಮಾನಸಿಕವಾಗಿ ದಿವ್ಯ ಶಕ್ತಿಯನ್ನು ಅವರು ತುಂಬಿದರು. ಈಗ ಶಾರೀರಿಕವಾಗಿಯೂ ಆರಾಮಾಗಿದ್ದೇನೆ, ಮಾನಸಿಕವಾಗಿಯೂ ಆರಾಮಾಗಿದ್ದೇನೆ. ಇದಕ್ಕೆ ಕಾರಣ ಪೂಜ್ಯ ಗುರುಗಳು. ಇಲ್ಲಿ ನಾವು ಪ್ರಾಣಾಯಾಮ, ಭಸ್ತ್ರಿಕಾ, ಧ್ಯಾನ, ಭಜನೆ ಮುಂತಾದ ಅದ್ಭುತವಾಗಿರ್ತಕ್ಕಂಥ ತ- ವಿಚಾರಗಳನ್ನು ನಾವು ಇಲ್ಲಿ ಪಡ್ಕೊಂಡ್ವಿ. ಇದು ಜೀವನದಲ್ಲಿ ಮರೆಯಲಾಗದಂಥ ಪ್ರಸಂಗ. ಇದು ಸಿಗಬೇಕಾದ್ರೆ ನಮ್ಮೆಲ್ಲರ ಪುಣ್ಯ ಅಂತ ನಾನು ಭಾವಿಸ್ಕೊಳ್ತೀನಿ. ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಶಾರೀರಿಕ ಮಾನಸಿಕ ನೋವುಗಳಿಂದ ಬಂದಿರಬಹುದು. ಅವರಿಗೂ ಕೂಡ ಅವರ ಒಂದು ನಿರೀಕ್ಷೆಯನ್ನ ಇಲ್ಲಿ ಪರಿಪೂರ್ಣ ಆಗಿರ್ಬೋದು ಅಂತ ನಾನು ಹೇಳ್ತಾ ಇದ್ದೀನಿ. ಈಗ ಹತ್ತು ದಿನಗಳ ಈ ತರಬೇತಿ ಕೂಡ ನಮ್ಮ ಜೀವನದುದ್ದಕ್ಕೂ ಇದನ್ನ ನಾವು ಸಾಧನೆ ಮಾಡಬೇಕು ಅಂತಕ್ಕಂಥದ್ದು ಇದು ಗುರುಗಳ ಅಪ್ಪಣೆ, ಅದನ್ನು ನಾವು ಅನುಸರಿಸೋಣ. ಇಲ್ಲಿ ಆರಂಭದಲ್ಲಿ ನಿಯಮಗಳನ್ನು ಹೇಳಿದರು. ಬಹಳ ಕಠಿಣ ಆಗಿರ್ತಕ್ಕಂಥ ನಿಯಮಗಳು, ಸಮಯ ಪರಿಪಾಲನೆ ಆಗಿರ್ಬೋದು, ಆಹಾರ ಪದ್ಧತಿಯಲ್ಲಿ ಆಗಿರ್ಬೋದು, ನಮ್ಮ ನಿಜ ಜೀವನದಲ್ಲಿಯ ಕೆಲವು ವಿಚಾರಗಳಾಗಿರ್ಬೋದು, ಕುಡಿತಕ್ಕಂಥದ್ದು ಟೀ, ಕಾಫಿ ಇವೆಲ್ಲ ಬಿಡಬೇಕು ಅಂತೇಳಿ ಪೂಜ್ಯರು ನಮಗೆ ಅಪ್ಪಣೆ ಕೊಡಿಸಿದ್ರು. ಆ ರೀತಿಯಾಗಿ ನಾವು ಕೂಡ ಎಷ್ಟು ಸಾಧ್ಯನ ಹಂಡ್ರೆಡ್ ಪರ್ಸೆಂಟ್ ಆಗಲಿಲ್ಲದ್ರೂ ಕೂಡ ನಾವು ಆ ಪೂಜ್ಯರ ಒಂದು ಆ ಒಂದು ಅಪ್ಪಣೆ ಮೀ- ಮೀರಬಾರ್ದು ಅನ್ನೋ ಕಾರಣಕ್ಕಾದ್ರೂ ಕೂಡ ಈ ಹಿಂದೆ ಇರ್ತಕ್ಕಂಥ ಎಲ್ಲ ಆ, ಪದ್ಧತಿಗಳನ್ನು ಬಿಟ್ಟು ಈ ಹೊಸ ಪದ್ಧತಿಯನ್ನು ನಾವು ಅಳ ಅಳವಡಿಸಿಕೊಂಡಿದ್ದೇವೆ. ಇನ್ನು ಆಹಾರ ಪದ್ಧತಿ ಬಗ್ಗೆ ಹೇಳಿದರು. ಪ್ರಾಣಪೂರಕ ಆಹಾರಗಳು ಅವು ತರಕಾರಿ, ಹಣ್ಣು, ಕಾಳು, ಹ್ಮ್, ಸಿರಿಧಾನ್ಯಗಳು. ಇವುಗಳನ್ನು ನಾವು ಆ, ಪ್ರತಿನಿತ್ಯ ನಾವು ಸೇವನೆ ಮಾಡಿದಾಗ ನಮ್ಮ ಆರೋಗ್ಯ ಸುಧಾರಣೆ ಆಗಲಿಕ್ಕೆ ಸಾಧ್ಯತೆ ಇದೆ ಅಂತ ಹೇಳಿದ್ರು, ಅದು ಸತ್ಯ. ಇನ್ನು ಪ್ರಾಣ ರಹಿತ ಆಹಾರ ಪದಾರ್ಥಗಳಂತ ಹೇಳಿದ್ರೆ ಈ ಕರಿದಂಥ ಪದಾರ್ಥಗಳಿರ್ಬೋದು, ಈರುಳ್ಳಿ ಇರ್ಬೋದು, ಬೆಳ್ಳುಳ್ಳಿ ಇರ್ಬೋದು, ಮೆಣಸಿನಕಾಯಿ, ನಂತರ ಐಟಮ್ ಐಟಮ್ ಇವು ಏನು ಬೇಕರಿ ಐಟಮು, ಇವೆಲ್ಲವೂ ಕೂಡ ನಮಗೆ ಪ್ರಾಣ ರಹಿತವಾಗಿರ್ತಕ್ಕಂಥದ್ದು, ಆರೋಗ್ಯವನ್ನು ಹಾಳು ಮಾಡ್ತಕ್ಕಂಥ ಆ- ಆಹಾರ ಪದಾರ್ಥಗಳು. ಅವನು ಎಷ್ಟು ಸಾಧ್ಯನೋ ಅಷ್ಟು ಕಡಿಮೆ ಮಾಡ್ರಿ. ಅನಿವಾರ್ಯ ಬಂದ ರುಚಿ ಪೂರ್ತಿ ಇರಲಿ ಹೊರತು ಅದು ಪೂರ್ಣ ನಾವು ಊಟದಲ್ಲಿ ಊಟ ಹೆಚ್ಚಿರ್ಬೇಕು ಹೊರತು ಉಪ್ಪಿನಕಾಯಿ ಹೆಚ್ಚಿರಬಾರ್ದು ಅನ್ನುವ ಹಾಗೆ ಏನೋ ಅನಿವಾರ್ಯ ಈಗ ನಾವು ಇಲ್ಲಿವರೆಗೂ ನಾವು ಬಂದಿರೋದ್ರಿಂದ ಅವನ್ನ ಬಿಡ್ಲಿಕ್ಕೆ ಆಗ್ಲಿಕ್ಕಿಲ್ಲ. ಆದಷ್ಟು ದಿನ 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 ಸಾಧನೆ ಮಾಡಿದಾಗ ಏನು ಬಾಕ ಬೇಕಾದ್ರೂ ಸಾಧನೆ ಮಾಡ್ಬೋದು ಅಂತಕ್ಕಂಥದ್ದನ್ನ ಪೂಜ್ಯರು ಹೇಳಿದರು. ಈ ಶರೀರವೆಂಬ ಶರೀರವೆಂಬ ದೇಹದಲ್ಲಿ ರೋಗ ಎಂಬ ಕಳೆಗಳು ಬೆಳೆಯುತ್ತಲೇ ಇರುತ್ತವೆ.
ಅದಕ್ಕಂಜಿ ನಾವು ಬಿಡದೆ ಈ ರೋಗವೆಂಬ ಕಳೆಯನ್ನು ತೆಗೆದೊಗೆದುವ ತೆಗೆದೊಗೆಯುವ ಕಲೆಯನ್ನ ಪೂಜ್ಯರು ನಮಗೆ ಕಲಿಸಿಕೊಟ್ಟಿದ್ದಾರೆ. ಇಂಥ ಒಂದು ಕಲೆಯನ್ನು ನಾವು ಜೀವನದಲ್ಲಿ ಅಳವಡಿಸಿಕೊಂಡಾಗ ಆರೋಗ್ಯವಾಗಿರ್ಲಿಕ್ಕೆ ಸಾಧ್ಯತೆ ಇದೆ. ಇನ್ನು ಆಧ್ಯಾತ್ಮಿಕ ವಿಚಾರ ಅಂತೂ ಅದ್ಭುತವಾಗಿರ್ತಕ್ಕಂಥದ್ದು. ನಮ್ಮ ಋಷಿ ಋಷಿಮುನಿಗಳು, ಆಮೇಲೆ ಶರಣರು, ಸಂತರು, ಮಹಾತ್ಮರು, ತ್ಯಾಗಿಗಳು, ಇಂಥ ಅನೇಕ ಜೀವಿಗಳ, ಅನೇಕ ಮಹಾತ್ಮರ ಒಂದು ಚರಿತ್ರೆಗಳನ್ನು ನಮಗೆ ತಿಳಿಸಿ ನಾವು ಕೂಡ ಆ ನಿಟ್ಟಿನಲ್ಲಿ ನಮ್ಮನ್ನ ಆ ಮೇಲ್ಮಟ್ಟಕ್ಕೆ ಹೋಗ್ಬೇಕು ಅಂತಕ್ಕಂಥದ್ದು. ನಾವು ನೀವೆಲ್ಲರೂ ಮಾನವರು ಮಾನವರು. ಅವ್ರು ಹೇಳಿದ್ರು ಮಾನವ, ಮಹಾಮಾನವ, ದೈವ ಮಾನವ, ದೇವ ಮಾನವ ಅಂತ ತಿಳಿಸಿದ್ರು. ಮಾನವರಂದ್ರೆ ಸಾಮಾನ್ಯ ಜನರು ನಾವು. ಇನ್ನು ಮಹಾಮಾನವ ಅಂದ್ರೆ ಮಹಾತ್ಮ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ನಮ್ಮ ಅಂಬೇಡ್ಕರ್ ಇರ್ಬೋದು, ಈ ರೀತಿ ಇವರು ಮಹಾಮಾನವರು. ಇನ್ನು ದೈವ ಮಾನವರು ಅಂತ ಹೇಳಿದಾಗ ಬಸವಣ್ಣವರು, ಅಕ್ಕ ಮಹಾದೇವಿ ಅಂದ್ರೆ ಶರಣರು, ಆಮೇಲೆ ಕನಕದಾಸರು, ಪುರಂದರದಾಸರು, ಈ ರೀತಿಯಾಗಿರ್ತಕ್ಕಂಥ ಇವರೆಲ್ಲರೂ ಕೂಡ ದೈವ ಮಾನವರು ಅನಿಸ್ಕೊಂಡ್ರು. ಇನ್ನು ದೇವಮಾನವರು ಅಂತ ಹೇಳ್ಬೇಕಾದ್ರೆ ಈ ಶ್ರೀರಾಮಚಂದ್ರ, ಸೀತಾದೇವಿ ಇರ್ಬೋದು, ಸತ್ಯ ಹರಿಶ್ಚಂದ್ರ ಇರ್ಬೋದು, ನಮ್ಮ ಶ್ರೀಕೃಷ್ಣ ಪರಮಾತ್ಮ, ಇವರೆಲ್ಲರೂ ನಮ್ಮಂತೆ ಮಾನವರಾಗಿ ಭೂಮಿಗೆ ಬಂದರೂ ಕೂಡ ಅವರು ದೇವಮಾನವರಾಗಿ ನಮಗ ಪರಿಣಮಿಸಿ ಪರಿಣಮಿಸಿದ್ದಾರೆ. ಹಾಗಾಗಿ ನಾವು ಕೂಡ ಮನಸ್ಸು ಮಾಡಿದ್ನಪ್ಪ ಅಂದ್ರೆ ಮಾನವ, ಮಹಾಮಾನವ, ದೈವ ಮಾನವ, ದೇವಮಾನವ ಆಗ್ಲಿಕ್ಕೆ ಸಾಧ್ಯತೆ ಇದೆ ಅಂತಂದೇಳಿ ಗುರುಗಳು ಹೇಳಿದರು. ಅದು ನಮ್ಮ ಸಾಧನೆಯ ಮೇಲೆ ನಾವು ಆ ಮಟ್ಟಕ್ಕೆ ಹೋಗ್ಬೋದು. ಇನ್ನು ಧ್ಯಾನ ಮಾಡ್ತಕ್ಕಂಥದ್ದನ್ನು ತಿಳಿಸಿದ್ರು. ಆ ಧ್ಯಾನದಿಂದ ನಮ್ಮ ಮಾನಸಿಕವಾಗಿ, ಶಾರೀರಿಕವಾಗಿ ಹಗುರಾಗುವುದರಲ್ಲ ಅಲ್ಲದೆ ಭಗವಂತನ ಒಂದು ಸಾಕ್ಷಾತ್ಕಾರವನ್ನು ಪಡೆಯಲಿಕ್ಕೆ ಈ ಒಂದು ಧ್ಯಾನ ಅಂತಕ್ಕಂಥದ್ದು, ಸಾಧನೆ ಅಂತಕ್ಕಂಥದ್ದನ್ನು ತಿಳಿಸಿದರು. ಇದು ನಿಜವಾಗ್ಲೂ ಬಹಳ ಉಪಯುಕ್ತವಾಗಿರ್ತಕ್ಕಂಥದ್ದು. ಅಲ್ಲದೆ ನಾವು ಯಾವುದೇ ಕೆಲಸವನ್ನು ಮಾಡಿದಾಗ ಅದು ಜವಾಬ್ದಾರಿಯುತವಾಗಿ ಮಾಡಬೇಕು, ನಂತರ ತೃಪ್ತಿಯಿಂದ ಮಾಡಬೇಕು. ಯಾವುದೇ ತೃಪ್ತಿಗಾಗಲಿ, ಯಾರ ಒತ್ತಡಕ್ಕಾಗಲಿ ಯಾವ ಕೆಲಸ ಕಾರ್ಯಗಳನ್ನು ನಾವು ಮಾಡಬಾರ್ದು. ನಾವು ಜವಾಬ್ದಾರಿಯಿಂದ ಮಾಡಿದಾಗ, ತೃಪ್ತಿಯಿಂದ ಮಾಡಿದಾಗ ಆ ಎಲ್ಲ ಕೆಲಸಗಳು ಯಶಸ್ವಿಯಾಗೋದ್ರಲ್ಲಿ ಅನುಮಾನ ಇಲ್ಲ ಅಂತಕ್ಕಂಥದ್ದನ್ನು ನಮ್ಮ ಜವಾಬ್ದಾರಿ ಮತ್ತು ನಮ್ಮ ಶ್ರದ್ಧೆ, ಭಕ್ತಿ ನಮಗಿರಬೇಕು ಅಂತಕ್ಕಂಥದ್ದನ್ನು ತಿಳಿಸಿಕೊಟ್ರು. ನಂತರ ದೇಶಭಕ್ತಿಯ ಬಗ್ಗೆ ಅನೇಕ ದೇಶಗಳಲ್ಲಿ ಯಾವ ರೀತಿ ಇದೆ, ನಮ್ಮ ಭಾರತ ದೇಶದಲ್ಲಿ ಇರ್ತಕ್ಕಂಥ ಸಂಸ್ಕೃತಿ, ಸಂಸ್ಕಾರ ಎಂಥದ್ದು, ಇಂಥ ಭವ್ಯವಾಗಿರ್ತಕ್ಕಂಥ ಸಂಸ್ಕಾರ ಸಂಸ್ಕೃತಿಯನ್ನ ಭಾರತೀಯರು ಈಗ ಅಳವಡಿಸಿಕೊಳ್ಳುತ್ತಿದ್ದಾರೆ. ಆದರೆ ಭಾರತೀಯರಾದ ನಾವು ಕೂಡ ಅದನ್ನೀಗ ಅಳವಡಿಸಿಕೊಳ್ತಕ್ಕಿಲ್ಲ, ಅಳ ಅಳವಡಿಸಿಕೊಳ್ತಾ ಇಲ್ಲ. ಇದನ್ನ ನಾವು ಅಳವಡಿಸ್ಕೊಳ್ಬೇಕು. ಜಪಾನ್ ದೇಶದ ಕೂಡ ಹೇಳಿದ್ರು, ದೇಶಾಭಿಮಾನ ಹೆಂಗಿರ್ಬೇಕು ಅಂತಕ್ಕಂಥದ್ದು ಜಪಾನ್ ದೇಶದ ಒಂದು ಮಾದರಿಯನ್ನು, ಉದಾಹರಣೆಯನ್ನ ಕೊಟ್ಟರು.
ಈ ತರಬೇತಿಯ ಉದ್ದಕ್ಕೂ ಕೂಡ ಅನೇಕ ಉದಾಹರಣೆಗಳನ್ನ, ನಿದರ್ಶನಗಳನ್ನ, ಸತ್ಯ ಘಟನೆಗಳನ್ನ ನಮ್ಮ ಕಣ್ಣು ಮುಂದೆ ನಡೆದವನಪ್ಪ ಅನ್ನೋ ರೀತಿಯಲ್ಲಿ ಪೂಜ್ಯರು ನಮಗೆ ಇಲ್ಲಿ ತಿಳಿಸಿದ್ದಾರೆ. ಮೊದಲೇ ಅವರು ಉಪನ್ಯಾಸಕರು ಅಂದಾಗಿನ ಅದ್ಭುತವಾಗಿ ಅದ್ಭುತವಾಗಿರ್ತಕ್ಕಂಥ ವಾಕ್ಚಾತುರ್ಯ ಅವರಲ್ಲಿ ಇದೆ, ದೈವಶಕ್ತಿ ಅವರಲ್ಲಿದೆ. ಈ ರೀತಿಯಾಗಿ ನಮ್ಮ ಆರೋಗ್ಯ ಮತ್ತು ಮಾನಸಿಕ ಆರೋಗ್ಯ, ಶಾರೀರಿಕ ಆರೋಗ್ಯವನ್ನು ನಾವು ಸುಧಾರಿಸಿಕೊಳ್ಳೋಣ. ಪ್ರತಿಯೊಬ್ಬರೂ ಕೂಡ ಈ ತರಬೇತಿಯ ಉಪಯೋಗವನ್ನು ನಾವು ವೈಯಕ್ತಿಕ ಪಡೆದುಕೊಂಡಿವೆ, ನಮಗೆ ಅಷ್ಟೇ ಇದು ಅಂತ ಹೇಳಿ ಸ್ವಾರ್ಥ ಮನೋಭಾವನೆ ನಮ್ಮಲ್ಲಿ ಇಲ್ಲದೆ ನಮ್ಮ ಕುಟುಂಬದವರಿಗೂ, ನಮ್ಮ ಸಮಾಜದವರಿಗೂ, ಸ್ನೇಹಿತರಿಗೂ, ಸಂಬಂಧಿಕರಿಗೂ ಇದನ್ನು ತಿಳಿಸಿದಾಗ ಅವರು ಕೂಡ ಎಷ್ಟು ಸಾಧ್ಯನೋ ಅಷ್ಟು ಪರಿವರ್ತನೆ ಆಗಲಿಕ್ಕೆ ಸಾಧ್ಯತೆ ಇದೆ. ಸುಂದರವಾಗಿರ್ತಕ್ಕಂಥ ಸಮಾಜವನ್ನು ನಾವು ನಿರ್ಮಾಣ ಮಾಡೋಣ, ಭವ್ಯವಾಗಿರ್ತಕ್ಕಂಥ ಭಾರತದ ಸಂಸ್ಕೃತಿಯನ್ನ ಬೆಳೆಸೋಣ, ಉಳಿಸೋಣ. ಇಷ್ಟನ್ನು ಹೇಳಲಿಕ್ಕೆ ನನಗೆ ಅನುಮತಿ ಕೊಟ್ಟಿರ್ತಕ್ಕಂಥ ಪೂಜ್ಯ ಗುರುಗಳಿಗೆ ಭಕ್ತಿಪೂರ್ವಕವಾಗಿ ನಮಸ್ಕರಿಸಿ ನನ್ನ ಅನಿಸಿಕೆಗಳನ್ನು ತಿಳಿಸಿದ್ದೇನೆ.